Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ನ ಕೆಲವಷ್ಟು ಇವತ್ತಿನ ಎಪಿಸೋಡ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಈ ವಿಡಿಯೋನ ಎಂಡ್ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಇಷ್ಟು ದಿನ ಕಾದಿದ್ದಂಥ ಎಪಿಸೋಡ್ ಇವತ್ತು ಪ್ರಸಾರವಾಗ್ತಾ ಇದೆ. ಇವತ್ತು ಇಷ್ಟು ದಿನ ಮುಚ್ ರವಿ ಮುಚ್ಚಿಟ್ಟಿದ್ದ ಎಲ್ಲ ಸತ್ಯನೂ ಹೊರಗೆ ಬರ್ತಾ ಇದೆ ಎಲ್ಲರ ಮುಂದೆ. ಆ ಥರ ಮಾ ಸತ್ಯನ ಹೊರಗೆ ಹಾಕೋಕ್ಕೆ ಪ್ಲ್ಯಾನ್ ಮಾಡಿದ್ದು ಕಾವೇರಿ. ನೇತ್ರಾಳ ಕುತ್ತಿಗೆಗೆ ಕೈ ಹಾಕಿ ತಾಳಿ ತೆಗಿಯಕ್ಕೆ ಹೋಗಿ ಬಂದಂಥ ವ್ಯಕ್ತಿ ಮೇಲೆ ಸಿಟ್ಕೊಂಡು ಸಿಟ್ಟು ಮಾಡಿಕೊಂಡು ರವಿ ಅವನ ಕಪಾಳಕ್ಕೆ ಹೊಡಿತಾನೆ. ಹಾಗೆ ನೀನು ಯಾರೋ, ನಾನೇ ಅವಳ ಗಂಡ, ನೀನು ಯಾ ಯಾರೋ ಸುಳ್ಳು ಹೇಳ್ಕೊಂಡು ಮೋಸ ಮಾಡ್ಕೊಂಡು ಬಂದಿದ್ದಿ ಮೋಸ ಮಾಡೋಕೆ ಬಂದಿದ್ದೀಯಾ ಅಂತ ಹೇಳಿ ಕೂಗಾಡ್ತಾನೆ ರವಿ. ಈ ವಿಷಯ ಎಲ್ಲರಿಗೂ ಕೇಳಿ ಶಾಕ್ ಆಗುತ್ತೆ. ಹಾಗೆ ನಾಣಿ ಹತ್ರ ಇರೋ ವಿಡಿಯೋನು ಕೂಡ ಎಲ್ಲರ ಮುಂದೆ ತೋರಿಸ್ತಾನೆ. ನಾನೇ ನೇತ್ರನ ಗಂಡ ಅಂತ ರವಿ ಒಪ್ಕೊಳ್ತಾನೆ. ಈ ವಿಷಯನ ಕೇಳಿ ಪ್ರಮೋದ ದೇವಿ ಹಾಗೆ ಮನೆಯವರೆಲ್ಲರೂ ಶಾಕ್ ಆಗ್ತಾರೆ. ಹಾಗೆ ಪ್ರಮೋದ ದೇವಿ ಕೂಡ ರವಿ ಮೇಲೆ ಇಷ್ಟು ದಿವಸ ಯಾಕೆ ಹೇಳಲಿಲ್ಲ, ಮೋಸ ಮಾಡಿದೆ ಈ ಸತ್ಯನ ಅಂತ ಹೇಳಿ ಅವನ ಮೇಲೆ ಕೋಪ ಮಾಡಿಕೊಂಡು ಬೈತಾಳೆ. ಹಾಗೆ ಈ ಒಂದು ಹೆಣ್ಣಿಗೆ ಮೋಸ ಮಾಡಿದೆ ಅಂತ ಹೇಳಿ ಕೂಡ ಬೈತಾಳೆ. ಗಂಡ ಇಲ್ಲದೆ ಈ ಸಮಾಜದಲ್ಲಿ ಬದುಕೋದು ಎಷ್ಟು ಕಷ್ಟ ಗೊತ್ತಾ ಅಂತ ಹೇಳಿ ಪ್ರಮೋದಾದೇವಿ ರವಿ ಮೇಲೆ ಕೋಪಗೊಳ್ತಾಳೆ. ಈ ಇಷ್ಟು ದಿವಸ ಯಾಕೆ ಈ ಸುಳ್ಳು ಹೇಳಿಕೊಂಡು ಬಂದ್ರಿ, ನಮ್ಗೆ ಯಾಕೆ ಮೋಸ ಮಾಡಿದ್ರಿ ಅಂತ ಹೇಳಿ ಪ್ರಮೋದಾದೇವಿ ಕೋಪ ಮಾಡ್ಕೊಳ್ತಾಳೆ. ಹಾಗೆ ಶಶಿ ಕೂಡ ರವಿಗೆ ಬೈತಾನೆ. ರವಿ ಪ್ರಮೋದಾದೇವಿ ಕಾಲಿಗೆ ಬಿದ್ದು ತಪ್ಪಾಯಿತು ಅಂತ ಹೇಳಿ ಬೇಡ್ಕೊಳ್ತಾನೆ. ಹಾಗೆ ನೇತ್ರಾಳ ಗಂಡ ತಾನೇ ಅಂತ ಹೇಳಿ ಒಪ್ಕೊಳ್ತಾನೆ. ಹಾಗೆ ಕಾವೇರಿ ಇಲ್ಲಿ ನೇತ್ರಾಳನ ಮನೆ ತುಂಬಿಸ್ಕೊಳ್ಳುವಂತೆ ಹೇಳ್ತಾಳೆ. ಹಾಗಾಗಿ ಎಲ್ಲರೂ ಒಪ್ಕೊಂಡು ನೇತ್ರಾಳಿಗೆ ಆರತಿ ಮಾಡಿ ಮನೆ ಒಳಗಡೆ ಕರ್ಕೊಳ್ತಾರೆ.
ಇವತ್ತಿನ ಎಪಿಸೋಡ್ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದೇನೆ. ಇವತ್ತು ಖಂಡಿತ ರವಿ ಮೇಲೆ ಸಿಟ್ಟಿರೋರೆಲ್ಲರೂ ಕೂಡ ಇವತ್ತಿನ ಎಪಿಸೋಡ್ ನೋಡೇ ನೋಡ್ತಾರೆ. ಎಲ್ಲಿ ಪ್ರಮೋದ ದೇವಿ ಮುಂದೆ ತಲೆ ತಗ್ಗಿಸಿ ನಿಂತ್ಕೊಳ್ಳೋ ಎಪಿಸೋಡ್ ಅಂತೂ ನೋಡೋಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಾನಂತೂ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೇನೆ. ನೀವು ಕೂಡ ವಾಚ್ ಮಾಡಿ. Thank you.